Satish Jarkiholi ಅವರು ಮುಖ್ಯಮಂತ್ರಿ ಆಗ್ತಾರೆ, ಸಿಕ್ಕಾಪಟ್ಟೆ ಸುದ್ದಿ ಮಾಡ್ತಾ ಇದೆ. ದೆಹಲಿಗೆ ಹೋಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರು, ಬೇರೆ ಯಾವುದೋ ವಿಚಾರಕ್ಕೆ ಹೋಗಿದ್ದೆ, ಕಾರ್ಯಾಧ್ಯಕ್ಷ ನಾನು ಅಂತ ಹೇಳಿದ್ರು. ಇಲ್ಲಿ ಸತೀಶ್ ಜಾರಕಿಹೊಳಿ ಅವರು ತಾನು ಮುಖ್ಯಮಂತ್ರಿ ಆಗ್ತೀನಿ, ದಲಿತ ಸಿ ಎಂ ಆದ್ರೆ ನಾನೇ ಆಗ್ಬೇಕು ಅಂತೇಳಿ ವಾದ ಮಂಡಿಸಿದ್ದಾರೆ ಅನ್ನೋ ಸುದ್ದಿ ಎಲ್ಲಾ ಚಾನೆಲ್ಗಳಲ್ಲಿ ಹರಿದಾಡ್ತಾ ಇದೆ. ಚಾನೆಲ್ಗಳ ಕತೆ ಬಿಟ್ಟುಬಿಡಿ, ಅವ್ರಿಗೆ ಯಾವುದೋ ಊಟ ಇಲ್ಲ ಅಂದ್ರೆ ಏನಾದ್ರೂ ಒಂದು ಹಿಡ್ಕೊಂಡು ಕೂತಿರ್ತಾರೆ. ಇದರ ಮಧ್ಯೆ ಡಿ ಕೆ ಶಿವಕುಮಾರ್ ಅವರು ಸಹ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಬೆಂಗಳೂರಲ್ಲಿ ಭೇಟಿ ಮಾಡಿದ್ದಾರೆ, ಚರ್ಚೆ ನಡೆಸಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಮುಡಾ ಹಗರಣ ಆರೋಪ ಸಾಬೀತಾಗೋವರೆಗೂ, ನಾನು ನಿರ್ದೋಷಿ ಅನ್ನೋವರೆಗೂ, ನಾನು ನಿರ್ದೋಷಿ ಆಗೋವರೆಗೂ ನಾನು ಮುಖ್ಯಮಂತ್ರಿ ಪದವಿಯನ್ನು ಬಿಡೋದಿಲ್ಲ. ನಾನು ನಿರ್ದೋಷಿ ಆದ ನಂತರ ನಾನು ಬೇಕಾದರೆ ಯೋಚನೆ ಮಾಡ್ತೇನೆ. ಈ ನಿಲುವು ಸಿದ್ದರಾಮಯ್ಯನವರ ಮನಸ್ಸಿನಲ್ಲಿ ಇದೆ. ನಾನು ನಲವತ್ತು ವರ್ಷಗಳ ಕಾಲ ಕಳಂಕರಹಿತನಾಗಿ ಯಾವುದೇ ಕಪ್ಪು ಚುಕ್ಕೆಯಲ್ಲದೆ ಅಧಿಕಾರ ಮಾಡಿದ್ದೀನಿ, ರಾಜಕಾರಣ ಮಾಡಿದ್ದೀನಿ. ಈಗ ಮೂಡ ಹಗರಣದಲ್ಲಿ ನನ್ನ ಪಾತ್ರ ಏನೂ ಇಲ್ಲದೆ ಇದ್ರೂ ಸಹ ಅದರಲ್ಲಿ ನಾನು ಎ ಒನ್ ಆರೋಪಿಯಾಗಿದ್ದೇನೆ. ಮೂರು ತಿಂಗಳಲ್ಲಿ ಇದೇನು ವರದಿ ಕೊಡಬೇಕು ಅಂತೇಳಿ ಕೋರ್ಟ್ ಹೇಳಿದೆ ಲೋಕಾಯುಕ್ತ ಎಸ್ ಪಿ ಅವರಿಗೆ. ತನಿಖೆ ಪೂರ್ಣಗೊಂಡು ಅಲ್ಲಿ ನಾನು ನಿರ್ದೋಷಿ ಅಂತ ಬಂದ ಮೇಲೆ ಯೋಚನೆ ಮಾಡ್ತೇನೆ. ಈಗಾಗಲೇ ಅದರ ಬಗ್ಗೆ ಹಿಂಟನ್ನ ಮುಂದಿನ ವರ್ಷ ಒಂದು ವರ್ಷ ನನಗೆ ಅವಕಾಶ ಕೊಡಿ ಅಂತೇಳಿ ದಸರಾದಲ್ಲಿ ಚಾಮುಂಡೇಶ್ವರಿ ಮುಂದೆ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ, ಒಂದು ವರ್ಷ ನಮಗೆ ಅವಕಾಶ ಕೊಡಿ ಅಂದ್ರೆ. ಏನ್ ದೆಹಲಿ ಹೈಕಮಾಂಡ್ನಲ್ಲಿ ಒಪ್ಪಂದ ಆಗಿತ್ತು, ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಒಪ್ಪಂದ ಆಗಿತ್ತು, ಅದಕ್ಕೆ ಪುಷ್ಟಿ ಕೊಡುವಂತೆ ಸಿದ್ದರಾಮಯ್ಯನವರು ಮೊನ್ನೆ ಮಾತನಾಡಿರುವಂಥದ್ದು. ಇದರ ಮಧ್ಯೆ ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಏನ್ ಎರಡೂವರೆ ವರ್ಷ ಆದ ಮೇಲೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ? ಅಥವಾ ಈಗೇನು ನಾಳೆ ಫಲಿತಾಂಶ ಬರ್ತಾ ಇದೆ, ಫಲಿತಾಂಶ ನೋಡಿಕೊಂಡು ನೆಕ್ಸ್ಟ್ ಮಹಾರಾಷ್ಟ್ರ ಮತ್ತು ಮತ್ತೊಂದು ಎಲೆಕ್ಷನ್ ಇದೆಯಲ್ಲ, ಮಹಾರಾಷ್ಟ್ರ ಎಲೆಕ್ಷನ್ ನಂತರ ಅದರ ಫಲಿತಾಂಶ ನೋಡ್ಕೊಂಡು ಏನಾದರೂ ನಿರ್ಣಯ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅಲ್ಲಿಯವರೆಗೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಮುಖ್ಯಮಂತ್ರಿಯ ಬದಲಾವಣೆ ಆಗುತ್ತೆ ಅನ್ನೋ ಒಂದು ಹಿಂಟು ಸಿದ್ದರಾಮಯ್ಯನವರು ಯಾವತ್ತು ದಸರಾದಲ್ಲಿ ಹೇಳಿದ್ರು, ಮುಂದಿನ ವರ್ಷದ ಮುಂದಿನ ವರ್ಷದವರೆಗೂ ನನಗೆ ಅವಕಾಶ ಕೊಡಿ ಅಂತ ಹೇಳಿದ್ರು. ಮುಂದಿನ ವರ್ಷ ಬದಲಾವಣೆ ಆಗುವಂತಹ ಸನ್ನಿವೇಶ ಬಂದರೆ ಅಥವಾ ಸಿದ್ದರಾಮಯ್ಯನವರು ಏನಾದರೂ ಈಗೇನಾದರೂ ಮುಖ್ಯಮಂತ್ರಿಗೆ ರಾಜೀನಾಮೆ ಕೊಟ್ಟರೆ ನಾನು ಮುಖ್ಯಮಂತ್ರಿ ಆಗ್ತೇನೆ ಖಂಡಿತವಾಗಲು. ಇಲ್ಲಿ ಹೈಕಮಾಂಡ್ ಮುಂದೆ ಒಂದು ವಿಷಯ ಅಂತೂ ಸ್ಪಷ್ಟವಾಗಿ ಗೊತ್ತಾಗಿದೆ, ಕರ್ನಾಟಕ ರಾಜ್ಯದಲ್ಲಿ ಏನು ಹಿಂದುಳಿದ ವರ್ಗದಿಂದ ಬಂದಂತ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರೆ ಆ ಸ್ಥಾನಕ್ಕೆ ಮೇಕಪ್ ಮಾಡೋದಕ್ಕೆ ದಲಿತ ಸಿ ಎಂ ಮಾಡಬೇಕು. ದಲಿತ ಸಿ ಎಂ ಅಂದ್ರೆ ಯಾರು?
ಪರಮೇಶ್ವರ್ ಅವರಲ್ಲ, ಮುನಿಯಪ್ಪ ಅವರಲ್ಲ, ಸತೀಶ್ ಜಾರಕಿಹೊಳಿ ಅವರಲ್ಲ, ದಲಿತ ಸಿಎಂ ಅಂದ ತಕ್ಷಣ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಮುನ್ನೆಲೆಗೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಲೋಕಸಭಾ ಚುನಾವಣೆ ಆಗೋದಾದ್ರೆ ಈಗ ಸಿದ್ದರಾಮಯ್ಯನವರು ಏನಾದರೂ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರೆ ಒಂದೂವರೆ ವರ್ಷಗಳ ಕಾಲ ಸಿದ್ದರಾಮ ಮುಖ್ಯಮಂತ್ರಿಯಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡ್ತಾರೆ. ಚುನಾವಣೆಯ ಸಮಯದಲ್ಲಿ ಲೋಕಸಭಾ ಚುನಾವಣೆ ತಯಾರಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ಡಿ ಕೆ ಶಿವಕುಮಾರ್ರನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾರೆ. ಈ ಸುದ್ದಿನೂ ಹರಿದಾಡ್ತಾ ಇದೆ. ಇದು ಎ I C C ಮಟ್ಟದಲ್ಲಿ ನಡೀತಾ ಇರುವಂಥ ಚರ್ಚೆಯ ವಿಚಾರ ಅಂತೇಳಿ ಬಲ್ಲ ಮೂಲಗಳಿಂದ ನಮಗೆ ಗೊತ್ತಾಗಿರುವಂಥದ್ದು. ದಲಿತ ಮುಖ್ಯಮಂತ್ರಿನೂ ಮಾಡ್ತಾರೆ. ಏನು D K Shivakumar K P C C ಅಧ್ಯಕ್ಷರಾಗಿ ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು ನನ್ನ ನೇತೃತ್ವದಲ್ಲಿ ಬಂದಿದೆ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇಬ್ಬರಿಗೂ ಸಮಾಧಾನ ಆಗಬೇಕು, ಇಬ್ಬರಿಗೂ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಹೈಕಮಾಂಡ್ ಈ ನಿರ್ಧಾರವನ್ನ ಮಾಡಿದೆ. ಇದು ವಾಸ್ತವ ಸತ್ಯ. ಈ ವಿಚಾರಗಳು ಎ I C C ಮಟ್ಟದಲ್ಲಿ ಆಗಿರುವಂಥದ್ದು ನಿಜ. ಇದರ ಮಧ್ಯೆ ನಮಗೂ ಒಂದು ಚಾನ್ಸ್ ಸಿಗ್ಲಿ ಅಂತ ನಿನ್ನೆ ಕೆ ಎಚ್ ಮುನಿಯಪ್ಪನವರು ಸಹ ನಾನು ಮುಖ್ಯಮಂತ್ರಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಅವಕಾಶ ಸಿಗುತ್ತೆ ಅಂದ್ರೆ ನನ್ನದು ಒಂದು ಚಾನ್ಸ್ ಇರಲಿ ಅನ್ನೋ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದೆ. ಆರ್ ವಿ ದೇಶಪಾಂಡೆ ಆಯಿತು, ಎಂ ಬಿ ಪಾಟೀಲ್ ಆಯಿತು, ಶಾಮನೂರ್ ಶಿವಶಂಕರಪ್ಪನವರು ಆಗೋಯ್ತು, ಲಕ್ಷ್ಮೀ ಹೆಬ್ಬಾಳ್ಕರ್ ಆಯಿತು, ಸತೀಶ್ ಜಾರಕಿಹೊಳಿ ಅವರ ಹೆಸರು ಈಗ ಮುನ್ನೆಲೆಗೆ ಬರ್ತಾ ಇದೆ. ಕನ್ಫ್ಯೂಷನ್ ಆಗ್ತಾ ಇದೆ. ಈಗ ರಾಜ್ಯದಲ್ಲಿ ಆಗಬೇಕಾದಂತಹ ಏನು ಆಡಳಿತ ಆಡಳಿತ ಯಂತ್ರ ಕುಸಿತಾ ಇದೆ ಅಂತ ಆರೋಪ ಬರ್ತಾ ಇದೆ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಇದರಿಂದಾಗಿ ಕುಸಿತಾ ಇದೆ. ಇದನ್ನ ಸರಿಪಡಿಸಬೇಕು. ಅದಕ್ಕೋಸ್ಕರವಾಗಿ ಈಗ ಸಿದ್ದರಾಮಯ್ಯನವರಂತೂ ಅವರ ಆರೋಪ ಮುಕ್ತರಾಗೋವರೆಗೂ ಅವರು ಯಾವ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ. ನಾನು ಕ್ಲೀನ್ ಚೀಟ್ ತಗೊಂಡೆ ರಾಜೀನಾಮೆ ಕೊಡಬೇಕು ಅನ್ಸಿದ್ರೆ ನನ್ನ ಕ್ಲೀನ್ ಚೀಟ್ ಬಂದ ಮೇಲೆ ಹೈಕಮಾಂಡ್ ಹೇಳಿದ್ರೆ ಅದನ್ನ ನಾನು ಮಾಡ್ತೀನಿ ಅನ್ನೋದನ್ನ ಅವರಾಗ್ಲೇ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡಾಗಿದೆ. ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡಾಗಿದೆ. ಅದರಿಂದ ಸಿ ಎಂ ಕುರ್ಚಿ ಖಾಲಿ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು ಸಿ ಎಂ ಕುರ್ಚಿ ಖಾಲಿ ಇಲ್ಲ. ವಿಜೇಂದ್ರರವ್ರನ್ನ ಭೇಟಿ ಮಾಡಿದ್ರು. ಯಾತಕ್ಕೆ ಭೇಟಿ ಮಾಡಿದ್ರು ಸತೀಶ್ ಜಾರಕಿಹೊಳಿ ಅವರು? ವಿಜೇಂದ್ರನವ್ರನ್ನ ಯಾಕೆ ಭೇಟಿ ಮಾಡಿದ್ರು? ಏನ್ ಮಹಾರಾಷ್ಟ್ರದಲ್ಲಿ ಅಜಿತ್ ಪವಾರ್ ಮಾಡಿದ್ರಲ್ಲ, ಆ ರೀತಿ ಏನಾದರೂ ಆಗ್ತಾ ಇದೆಯಾ? ಮತ್ತೊಂದು ಕಡೆ ಮಹಾರಾಷ್ಟ್ರದ ಅಜಿತ್ ಪವಾರ್ ಡಿ ಕೆ ಶಿವಕುಮಾರ್ ಆಗ್ತಾರೆ ಅಂತೇಳಿ ಬಹಳಷ್ಟು ಸುದ್ದಿಗಳನ್ನ ಕೇಳ್ಪಟ್ವಿ ನಾವು. ಅಧಿಕಾರ ಸಿಗ್ಲಿಲ್ಲ ಅಂತಂದಾಗ, ನನಗೆ ಅವಕಾಶ ಸಿಗ್ಲಿಲ್ಲ ಅಂತಂದಾಗ ಕಾಂಗ್ರೆಸ್ ಪಕ್ಷದಿಂದ ಒಂದಷ್ಟು ಜನ ಶಾಸಕರನ್ನು ತಗೊಂಡೋಗಿ ಸರ್ಕಾರ ರಚನೆ ಮಾಡಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಬಾಹ್ಯ ಬೆಂಬಲದೊಂದಿಗೆ ನಾವು ಸರ್ಕಾರ ರಚನೆ ಮಾಡ್ತೀವಿ, ಸರ್ಕಾರ ರಚನೆ ಮಾಡ್ತಾರೆ ಅನ್ನೋ ರೀತಿಯಲ್ಲೂ ಸಹ ಚರ್ಚೆಗಳು ನಡೀತಾ ಇತ್ತು. ಈಗ ವಿಜೇಂದ್ರ ಮತ್ತು ಸತೀಶ್ ಜಾರಕಿಹೊಳಿ ಅವರು ಭೇಟಿ ಮಾಡಿರೋದ್ರಿಂದ ಇಲ್ಲಿ ಅಜಿತ್ ಪವಾರ್ ಸತೀಶ್ ಜಾರಕಿಹೊಳಿ ಅವರು ಆಗ್ತಾರಾ, ಮುಖ್ಯಮಂತ್ರಿ ಆಗ್ತಾರಾ, ಇದು ಬಹಳಷ್ಟು ಚರ್ಚೆಗಳಿಗೆ ಗ್ರಾಸ ಆಗ್ತಾ ಇದೆ. ಸ್ನೇಹಿತರೆ, ರಾಜಕಾರಣ ಅಂದ್ರೇನೆ ಹೀಗೆ. ಇಲ್ಲಿ ಅಧಿಕಾರ ಮುಖ್ಯ ಆಗುತ್ತೆ, ಜನರ ಹಿತ ಮುಖ್ಯ ಆಗಲ್ಲ ಇವ್ರಿಗೆ.
ಅಧಿಕಾರ ಮುಖ್ಯ. ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮಂತ್ರಿ ಆಗಬೇಕು, ನಾನು ಮಂತ್ರಿ ಆಗಬೇಕು, ಸರ್ಕಾರ ಉರುಳಿಸ್ಬೇಕು, ಸರ್ಕಾರ ಉರುಳಿಸ್ಬೇಕು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರಬೇಕು, ಇಷ್ಟೇ. ಇದು ಬಿಟ್ಟು ಬೇರೆ ಏನು ಇರೋದಿಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.